ಹ್ಞೂ, ಒಂದು ಟಾಟಾ ಏಸ್ ಬೇಕಾದ್ರೆ ಇದ್ದರೆ ಹೇಳು, ಬೇಕಾದ್ರೆ ಮಾಡಿ ಅದೇನು ಮಾತಾಡಿ ತುಂಬಿಡ್ತೀನಿ ಅಣ್ಣ. ಅದು
ಆ ಕಡೆಗೆ ಅದೇ ದೊಡ್ಡನ್ಗೆ ಕೆರೆ ಕೊಡಿ ಹತ್ರನ ಏನೋ ಒಂದೇ.
ಹಾಂ, ಎರಡು ಕೆರೆನೂ ಒಂದೇ ಜಾಯಿಂಟು, ಸೆಂಟ್ರ್ನಲ್ಲಿ ಒಂದು ಇದೈತೆ ಅಷ್ಟೇ.
ಹಾಂ, ಆಯ್ತು ಆಯ್ತು, ಹೌದು
ಅದರಲ್ಲಿ ತುಂಬಿ ಇದ್ರಕ್ಕೆ ಹೋಗೋದು, ಇದ್ರಾಗ ತುಂಬ ಅದ್ರಕ್ಕೆ ಹೋಗೋದು. ಫಸ್ಟ್ ಯಾವ್ದು ತುಂಬ್ತದೆ ಅದ್ರಾಗ ಇದ್ರಾಗ ಇದ್ರಾಗ ಅದ್ರಾಗ.
ಹೌದು. ಅಲ್ಲಿಂದ ಹೋಗಿ ಇಲ್ಲಿ ಬಂದಿರೋ ಅಲ್ಲೆಲ್ಲ ಬಂದಿದ್ದು ಸಿರಾ ಕಡೆ.
ಈಗೆಲ್ಲ ಮೈಸೂರಿಂದ ಬರ್ತಾ ಇದ್ದೀರಾ ಊರ ಕಡೆ?
ಊರ ಕಡೆ ಹೋಗ್ತಾ ಇದ್ವಿ
ಎಲ್ಲಿವರೆಗೂ ಹೋಗಿದ್ರಮ್ಮ?
ನಾವು. ಬನ್ನೂರ
ಬನ್ನೂರು. ಹಾಂ, ಕೊಳ್ಳೇಗಾಲಕ್ಕೆ ಹೋಗ್ತೀರಾ?
ಬನ್ನೂರಿಂದ ಒಂದು ಮೈಸೂರಲ್ಲಿ
ಹಾಂ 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 ಹಾಂ,
ಬನ್ನೂರಿಗೆ ಹೋಗೋಣ.
ಅದೇ ಅದೇ.
ಆ ಕಡೆ.
ಸಲ ಚಾಮರಾಜನಗರದಾಗ ಸಿಕ್ಕಿದ್ರು ಶಿರಾ ಕಡೆ.
ಹ್ಞೂ, ಅಲ್ಲಿ ಇದಾರೆ ನಮ್ಮವರು.
ಅವರಿಬ್ಬರು ಪಾಪ ಹೆಂಗಸ್ರು ಮಾತಾಡಿದ್ರಲ್ಲ, ಅವರು ಫ್ಯಾಮಿಲಿನೇ ಇತ್ತು.
ಈಗ ಶಿರಾ ಕಡೆ ಹೋಗ್ಬಿಡ್ತೀರಾ? ಎಲ್ಲ ನಿಮ್ಮ ಒಬ್ರವೇನ?
ಒಬ್ರಲ್ಲ, ಮೂರ ನಾಲ್ಕು.
ಇವಾಗ ನೀವು ಮೇಯ್ಸಕ್ಕೆ ಬಂದಿರೋರಾ?
ಲಗೇಜ್ ಆಟ ಅಂತೆ, ಇಲ್ಲಾಂದ್ರೆ ದುಡ್ಡು ಜಾಸ್ತಿ ಕೇಳ್ತಾರೆ.
ನಿಮ್ಮವು ಇರ್ತಾವ ಇದ್ರಾಗ?
ಅದಂದ್ರೆ
ಹಾಂ, ನಮ್ಮ ಒಂದು 30
ವರ್ಷಕ್ಕೆ ಅದೇನೋ ಎಷ್ಟೋ ಕೊಡ್ತಾರಂತಲ್ಲ ಆ ಥರನ?
ಬರಂಗಿಲ್ಲ, 50 ಲಕ್ಷ ಆಗುತ್ತೆ.
ಸಂಬಳ ಕೊಡ್ತಾರೆ.
ಅಲ್ಲಲ್ಲ, ಏನೋ ಎಷ್ಟೋ ಮರಿನೋ ಏನೋ
ಮರಿ ಇನ್ನು ಇಷ್ಟು ವರ್ಷ ದುಡ್ಡು ಕೊಡ್ತಾರೆ.
ಮರಿಗಳು ಹೋಗ್ತಾರೆ.
ಸಾಮಾನು ಮ್ಯಾಲ್ಕ್ ಹಾಕ್ಯಾಳ್ರಿ, ಮರಿ ಕೆಳಗೆ ಹಾಕ್ರಿ.
ನಿಮ್ಮ ಹೆಸರು ಹೇಳಮ್ಮ?
ಶಾರದಮ್ಮ.
ಶಾರದಮ್ಮರೇ, ದೊಡ್ಡಬಾಣಗೆರೆಯವರಾ? ಹಾಂ, ಎಷ್ಟಿದಾವೆ ಕುರಿಗಳು ಒಟ್ಟು ಎಲ್ಲ?
ಹಂಗನ್ನಂಗಿದ್ರೆ ಅಪ್ಪ ಫೋನ್ ಮಾಡ್ರಿ, ನಾನು ಒಯ್ಯ ಲೈನ್ ಆಗಿದ್ದಾನೆ ಹೇಳ್ತೀನಿ.
ಕುರಿ ನನಗೆ ಗೊತ್ತದ ನಾವು.
ಹಾಂ,
ಆಯ್ತು ಬಿಡ್ರಿ.
ಒಂದೇ ಒಂದು ನಿಮಿಷ.
ನೀವು ಕರೆದ್ರೆ ಬಂದ್ಬಿಡುತ್ತೆ.
ಹಾಂ, ಬಂದ್ಬಿಡುತ್ತೆ, ಅದೇನಿಲ್ಲ.
ಹಾಂ, ನಿಮ್ಮ ಹೆಸರು ಹೇಳಣ್ಣ?
ಚಿಕ್ಕಣ್ಣ ಅಂತ, ಊರು ಕೊರೆವು, ಅಲ್ಲೇ
ಊರು? ಕೊರೆವು ಅಂತನಾ?
ದೊಡ್ಡ ಬಣಗಿರ.
ಹಾಂ, ಪಕ್ಕ ಕೊರೆವು.
ಕೊರೆವು. ಹ್ಞೂ
ಎಷ್ಟಿದಾವಣ್ಣ ಅಲ್ಲ ಒಟ್ಟು?
ಅಣ್ಣ, ಒಂದು 350.
350.
ಹ್ಞೂ ಹೌದಣ್ಣ, ಊರು.
ಈಗ ಊರಿಗೆ ಹೋಗ್ತಾ ಇದ್ದೀರಾ? ಮಳೆ ಬಂತಲ್ಲ, ವಲಸೆ ಹೋಗಿದ್ರಿ, ಈಗ ವಾಪಸ್ ಬರ್ತಾ ಇದ್ದೀರಾ?
ಹಾಂ, ಮಳೆ ಬಂತು, ಊರಿಗೆ ಹೋಗ್ತಾಯಿದ್ವಿ. ಹಾಂ, ವಲಸೆ ಹೋಗ್ತಾಯಿದ್ವಿ, ಹೋಗಿ ಬಂದಿದ್ವಿ.
ಎಲ್ಲೆಲ್ಲಿ ಎಲ್ಲಿವರೆಗೂ ಹೋಗಿದ್ರಿ?
ಸುಮಾರು ಮೈಸೂರು ಬನ್ನೂರು, ಹ್ಞೂ, ಮೈಸೂರು ಹತ್ರ.
ಬನ್ನೂರ್ವರೆಗೂ ಹೋಗಿದ್ರಿ. ಎಷ್ಟೊಂದು 6 ತಿಂಗಳು ಹೊರಗಡೆ ಹೊಡ್ತೀರಾ?
ಹಾಂ, 6 ತಿಂಗಳ ಗಂಟ ಹೋಗಿದ್ವಿ.
6 ತಿಂಗಳು ಊರಿಗೆ ಬರಲ್ಲ.
6 ತಿಂಗಳು ಬರೋಲ್ಲ.
ಹಾಂ ಹಾಂ, ಮತ್ತೆ ಡಿಸೆಂಬರ್ ಜನವರಿವರೆಗೂ ಊರಲ್ಲಿರ್ತೀರಿ.
ಈಗ ಮಳೆ ಬಿದ್ದೈತೆ, ಊರ ಕಡೆ ಹೋಗ್ತಾಯಿದ್ವಿ. ಹಾಂ, ಊರಲ್ಲಿರ್ತೀವಿ ತಿರ್ಗಾ.
ಊರಲ್ಲಿ ಹೆಂಗೆ ಮಾಡ್ತೀರಾ ಇವಕ್ಕೆಲ್ಲ?
ಊರಲ್ಲಿ ಹಿಂಗೆ ಬೆಟ್ಟ ಗುಡ್ಡ ಕಾಡು ನಮ್ಮ ಕಡೆ ಇರ್ತಾವಲ್ಲ, ಅದ್ರ ಮೇಯ್ಸ್ಕೊಂತೀವಿ.
ಹಾಂ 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 ಹಾಂ, ಇವು ಚೆನ್ನಾಗಿ ಮೇಯಿದೆ, ಹೊರಗಡೆ ಹೋದಲ್ಲೇ ಚೆನ್ನಾಗಿ ಮೇಯತ್ತಾ?
ಹ್ಞೂ, ಹೊರಗಡೆ ಹೋದಾಗ ಚೆನ್ನಾಗಿ ಮೇಯ್ತವೆ ಬೇಸಿಗೆಲಿ. ಈ ಮಳೆಗಾಲದಲ್ಲಿ ನಮ್ಮೂರ ಕಡೆ ಚೆನ್ನಾಗಿ ಮೇಯ್ತವೆ, ಅದರಿಂದ.
ಹಾಂ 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 ಹಾಂ, ಇಲ್ಲಿ ಮೇವಿರ್ತದೆ ಇವಾಗ ನಿಮಗೆ.
ಹೌದು.
ಹಾಂ,
ಹ್ಞೂ
ಎಷ್ಟು ಮಾರ್ತೀರಾ ಒಂದು ವರ್ಷಕ್ಕೆ ಮರಿಗಳು?
ನಾವು ಒಂದು ಕನಿಷ್ಠ ಅಂದರೆ ಒಂದು 300 ಕುರಿಗೆ ಒಂದು
100-150 ಮಾರ್ತೀರಾ?
100 150 ಮಾರ್ತೀವಿ.
ಮಾರ್ತೀರಾ.
ಹ್ಞೂ,
ಹಾಂ, ಪರವಾಗಿಲ್ಲ ಜೀವನ?
ಜೀವನ ಅದೇ ಈಗ ಹಿಂಗೆ ಈಗ ಮಳೆ ಬಂದ್ರೆ ನಮ್ಮ ಕಷ್ಟ. ಇವಾಗೆ ದೇವ್ರಿಗೆ ಇದು ಕಾಣೋದು.
ಮಳೆಗಾಲದಲ್ಲಿ ಕಷ್ಟ ಅಂತೀರಾ?
ಮಳೆಗಾಲದಲ್ಲಿ ಬೋಲಿಂಗ್ಸೆ ನಮಗೆ.
ಹೌದಾ?
ಹೌದು.
ಹಾಂ,
ಹಾಂ,
ಹಾಂ
ಮೇವು ಒಂದಿದ್ರೆ ಏನೋ ಹಿಂಸೆ ಇರಲ್ಲ, ಮೇವಿಲ್ಲ ಅಂದ್ರೆ ಭಾರಿ ಹಿಂಸೆ ನಮಗೆ.
ಹಾಂ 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 ಹಾಂ.
ಹಾಂ,
ಈ ಕಾಯಿಲೆಗಳು ಜಾಸ್ತಿ ಯಾವಾಗ, ಯಾವ ಟೈಮಲ್ಲಿ?
ಕಾಯಿಲೆಗಳು ಬಂದು ಅತ್ತೆ ಮಳೆಯಿಂದ ಶಿವರಾತ್ರಿ ಗಂಟ ಕಾಯಿಲೆ ಜಾಸ್ತಿ ಬರ್ತವೆ.
ಹಾಂ, ಹೌದಾ?
ಹಾಂ ಹಾಂ, ಮಾಡ್ತೀವಿ, ಕಂಟಿನ್ಯೂ ಮಾಡ್ತೀವಿ.
ಈಗೆಲ್ಲ ನೀವು ಇಂಜೆಕ್ಷನ್ ಮಾಡ್ಕೋಬೇಕು, ಮಾಡ್ತಿರ್ತೀರಾ?
ಈಗ ಹೊಸ ಮೇವು ಬಿದ್ದಟ್ಟಿಗೆ ಮಾಡ್ತೀವಿ ಇಂಜೆಕ್ಷನ್.
ಈಗೆಲ್ಲ ಉಚ್ಕೊಂತವಾ?
ಹಾಂ, ಈಗ ಉಚ್ಕೊಂತವೆ. ಈಗ ಈಗ ಹಸಿರು ಮೇವು ಬಂದಾಗ ಉಚ್ಕೊಂತವೆ, ಇಂಜೆಕ್ಷನ್ ಮಾಡಿ ಅದನ್ನ ಕಮ್ಮಿ ಮಾಡ್ತೀವಿ.
ಹಸಿರು ಮೇವು ಬಂದಾಗ ಉಚ್ಕೊಂತವೆ. ಹಾಂ, ಕಮ್ಮಿ ಮಾಡಬೇಕು.
ಹ್ಞೂ,
ಹ್ಞೂ. ಯಾವ ಕಾಲದಿಂದ ನೀವು ಇದನ್ನು ಕುರಿ ಹಿಂದೆ ಇರೋದು ನೀವು?
ಸುಮಾರು ನಮ್ಮ ತಾತನ ಮುತ್ತಾತನ ಕಾಲದಂಕಿಲ್ಲ ನಮಗಿದೇನೆ.
ನೀವು ಚಿಕ್ಕವರಿಂದಲೂ ಇದೇನಾ?
ಹಾಂ, ಚಿಕ್ಕನಿಂದಲೇ ಇದೆ ಸರ್.
ಎಷ್ಟುವರೆಗೂ ಓದಿದ್ರಿ?
ನಾನು 4ನೇ ಕ್ಲಾಸ್ ಓದಿರೋದು ಅಷ್ಟೇ ಓದಿರೋದು.
ಅಷ್ಟೇ? ಆಮೇಲೆ ಕುರಿಯಿಂದ ಬಿದ್ದುಬಿಟ್ರಾ?
ಆಮೇಲೆ ಹಾಂ, ಕುರಿಯಿಂದನೇ ಇರೋದು.
ಹಾಂ ಹಾಂ ಹಾಂ.
ಹಾಂ,
ಎಷ್ಟು ದುಡಿತೀರಣ್ಣ ವರ್ಷಕ್ಕೆ?
ಹಣದ್ದು ಇವಾಗ ಒಂದು ಸಲ ಒಂದು ವರ್ಷ ಒಂದು 2 ಲಕ್ಷ ಸಿಗ್ಬೋದು, ಇಲ್ಲ 3 ಲಕ್ಷ ಸಿಗ್ಬೋದು.
ಹಾಂ,
ಒಂದು ಸಲ ಬುಡಕ್ಕೆ ಹೊಲ್ಟೋಗ್ಬಿಡ್ಬೋದು. ಕಾಯಿಲೆ ಗೀಲೆ ಬಂದಾಗ ಮರುಗಳೆಲ್ಲ ಹೊಲ್ಟ ರಪ್ರಪ್ಪನಂತ ಅದೇ ಹೋಯ್ತವೆ, ಸತ್ತೋಗ್ಬಿಡ್ತಾವೆ.
ಹೌದಾ?
ಅವಾಗ ಏನು ಮಾಡೋಕ್ಕಾಗಲ್ಲ.
ಹಾಂ.
ಏನೋ ಅಷ್ಟೇ ಇಷ್ಟೇ ಮೆಡಿಸನ್ ಹಾಕಿ ಉಳ್ಸ್ಕೊಂಡ್ರೆ ಉಳ್ಸ್ಕೊಬೋದು, ಇಲ್ಲಾಂದರೆ ಟೈಮ್ ಹಂಗೆ ಹೋದ್ರೆ ಹೋಗ್ಬೋದು.
ಓ, ಹಾಂ, ಕಷ್ಟ ಇದೆ ಹಂಗಾರೆ.
ಹಾಂ,
ಹಾಂ,
ಗೊತ್ತಿರಲ್ಲ ಗಾಡಿ.
ಏಕೆಂದರೆ ಮನುಷ್ಯರಿಗಾದ್ರೆ ಮಾತು ಬರ್ತೈತೆ, ಕುರಿಗೆ ಮಾತು ಬರಲ್ಲ.
ಹೌದೌದು.
ಆದ್ದರಿಂದ ಏನಂದರೆ ಮೆಡಿಸನ್ನಾಗಿ ಯಾವ್ದನ್ನ ಹಾಕಿ ಕಂಟ್ರೋಲ್ ಮಾಡ್ಕೊಂಡು ಮಾಡ್ಕೊಂತೀವಿ.
ಅಲ್ಲ, ಹೇಳ್ತಿರ್ತಾರೆ ಕುರಿ ಕಾಯೋರ್ಗೆ ಯಾವತ್ತೂ ಬಡತನ ಇಲ್ಲ ಅಂತ ಹೇಳ್ತಾರಲ್ಲ.
ಬಡತನ ಇರಲ್ಲ, ಆದರೆ ಒಂದು ನಾನು ಹೇಳ್ತೀನಲ್ಲ, ಒಂದು ವರ್ಷ ಸಿಕ್ಕಿದರೆ 3 ವರ್ಷ ಹೊರ್ಟೋಗ್ಬಿಡುತ್ತೆ ಹಂಗೆ.
ಹಾಂ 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 ಹಾಂ. ಅದೇ ಅದೇ.
ಅದು ಇವಾಗ ಒಂದು ವರ್ಷಗೆ ಒಂದು 200-300 ಮಾರ್ಕಂತೀವಿ ಅಂದ್ಕ, ಒಂದು ವರ್ಷ ಏನೋ ಕಾಯಿಲೆ ಬಂತ 200-300 ಹೊರ್ಟೋಯ್ತವೆ ಅವು.
ಹಾಂ, ಹೊರಟೋಗ್ಬಿಡ್ತವೆ. ಹಾಂ, ಅದೇ ಅದೇ.
ಹಾಂ, ಅವಾಗ ಅಲ್ಲಿಗೆ ಶುರು ಆಯ್ತೈತಲ್ಲ ನಮಗಿನ್ನೇನು.
ಹಾಂ,
ದೇವ್ರು ಕೊಟ್ಟು ಏನಾನ ಒಂದು 10-20 ಮರಿಗಳು ಬಿಟ್ಕೊಂಡ್ರೆ ಅದರಲ್ಲಿ ಏನಾನ ನಮಗೆ ಸಿಕ್ಕಿದ್ರೆ ಸಿಗ್ಬೋದು, ಇಲ್ಲಾಂದ್ರೆ ಅದಿಲ್ಲ.
ಅದೇ. ಹಾಂ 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 ಹಾಂ
ಜನಗಳು ಹೇಳ್ತಾರೆ ಅಷ್ಟೇ, ಅದು ಸಿಗುತ್ತೆ ಇದು ಸಿಗುತ್ತೆ ಅಂತ. ಆದರೆ ಅದು ಕಷ್ಟ ಎಷ್ಟು ಏನು ಅಂತ ನಮಗೆ ಗೊತ್ತು.
ಹಾಂ.
ಮಳೆ ಬೆಳೆ, ಇವಾಗ ಈ ಮಳೆಗೆ ಏನು ಮಾಡ್ತೀರಿ ಹೇಳಿ, ರಾತ್ರಿಯೆಲ್ಲ ಎದ್ದಿರಬೇಕು.
ಹೌದೌದು.
ಚಿರತೆ ಕಾಟ, ನಾಯಿ ಕಾಟ
ಹೌದು, ಚಿರತೆಗಳು ಯಾವ ಬಂದಿದ್ದಾವಾ?
ಮಸ್ತ್ ಬರ್ತವೆ. ನಾವು ಬಲೆ ಹಾಕ್ತೀವಲ್ಲ, ಅದರಿಂದ ಒಂದು ಸ್ವಲ್ಪ ಹೆದ್ರ್ಕೊಂಡು ಹಿಂದೆ ಹೋಯ್ತವೆ.
ಹೌದಾ? ಹಾಂ
ಆದ್ರೂ ಒಂದೊಂದು ಬಂದೇ ಬಿಡ್ತವೆ.
ಹಾಂ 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 ಹಾಂ.
ಆದರೆ ಎದುರಿಸ್ಬೇಕು ನಾವು ಅವನ್ನು.
ಅದೇ ಅದೇ.
ಹಾಂ, ಇವಾಗ ಚಿರತೆ ಕಾಟ, ನಾಯಿ ಕಾಟ ಜಾಸ್ತಿ ಆಗ್ಬಿಟ್ಟವೆ. ಅವು ಹಿಡಿತವೆ ಬಂದು ಕುರಿಗಳು.
ಹೌದಾ? ನಿಮ್ಮ ನಾಯಿಗಳು ಎಷ್ಟಿದ್ದಾವೆ?
ನಮ್ಮ ನಾಯಿಗಳೊಂದು 4-5 ಇದೆ.
ಕತ್ತೆಗಳು
ಕತ್ತೆಗಳಿಲ್ಲ ಸಹ, ಈಗಾಗಲೇ ಕತ್ತೆಗಳೆಲ್ಲ ಮಾರಾಕ್ಬಿಟ್ವಿ. ಯಾಕೆಂದರೆ ಮೇಂಟೆನೆನ್ಸ್ ಅಂದರೆ ರೋಡಲ್ಲಿ ವೆಹಿಕಲ್ ಜಾಸ್ತಿ ಆದವು.
ಮಾರಿಬಿಟ್ರಾ? ಮೇಂಟೆನೆನ್ಸ್ ಮಾಡೋದು ಕಷ್ಟ. ಹೌದೌದು.
ಈಗ ಕತ್ತೆ ಮೇಲೆ ಸಾಮಾನು ಹಾಕೋಕ್ಕಾಗಲ್ಲ.
ಹಾಂ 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 ಹಾಂ.
ಈಗ ಏನಿದೆ ಟೆಂಪ ಪಂಪ ಹಿಡ್ಕೊಂಡು ಹಾಕ್ತೀವಿ.
ಹಾಕ್ಕೊಂಡು ಹೋಗ್ಬೇಕು.
ಹ್ಞೂ,
ಹಾಂ, ಒಂದು ದಿನಕ್ಕೆ ಎಷ್ಟು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತೀರಾ?
ಒಂದು 15ರಿಂದ ಒಂದು 20 ಕಿಲೋಮೀಟ್ರ್ ಗಂಟ ಹೋಗ್ತೀವಿ.
ಪ್ರತಿದಿನ 20 ಕಿಲೋಮೀಟ್ರ್ ನಡೀತೀರಾ?
ಹಾಂ, 20 ಕಿಲೋಮೀಟ್ರ್ ನಡೀತೀವಿ.
ಓಹೋ ಹೋ.
ಇವಾಗ ಮೈಸೂರು ತಗಿಂದ ಬಂದಿದ್ವಿ.
ಅದೇ ಅದೇ. ಈ ನಾಳೆ ನಾಡ್ದು ಊರುಗಡೆ ಹೋಗ್ಬಿಡ್ತೀರಾ?
ಎಲ್ಲನ ಒಂದು 3 ದಿನ ಆಲ್ಟ್ ಹಾಕ್ತೀವಿ. ಎಲ್ಲನ 4-5 ದಿನ ಹೊಡೆದ್ರೆ ಒಂದು 3 ದಿನ ಆಲ್ಟ್ ಹಾಕ್ತೀವಿ.
ಹಾಂ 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 ಹಾಂ.
ಎಲ್ಲನ ತಿರ್ಗಾ 3 ದಿನ ಬಿಟ್ಟು ತಿರ್ಗಾ ಮುಂದೆ ಹೊಡಿತೀವಿ ಹಂಗೆ.
ನಿಮಗೆಲ್ಲ ಊರುಗಳೆಲ್ಲ ಚೆನ್ನಾಗಿ ಗೊತ್ತಾ, ಪರಿಚಯ ಇದೆಯಲ್ವಾ?
ಎಲ್ಲ ಊರುಗಳು ಪರಿಚಯ ನಮಗೆ.
ಯಾವ ಊರ ಕಡೆ ಹೆಂಗೆ ಹೋಗ್ಬೇಕು, ಎಲ್ಲಿ ಹೋದ್ರೆ ಹೆಂಗೆ ಮೇವು ಸಿಗುತ್ತೆ ಎಲ್ಲ ಗೊತ್ತು ನಿಮಗೆ ಅಲ್ವಾ?
ಹಾಂ, ಹೌದು ಹೌದು ಸರ್. ಹ್ಞೂ, ಇಂಥ ಊರಲ್ಲಿ ಹಿಂಗೆ ಹೋಗುತ್ತದೆ, ಹಿಂಗೆ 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 ಹೋಗುತ್ತೆ, ಈ ರೋಡಲ್ಲಿ ಹಿಂಗೆ ಹೋಗುತ್ತೆ ಅಂತ ನಮ್ಗೆ ಚೆನ್ನಾಗಿ ಗೊತ್ತು.
ಹಾಂ, ಚೆನ್ನಾಗಿ ಗೊತ್ತು, ಎಲ್ಲ ಪರಿಚಯನೂ ಇರ್ತಾರೆ.
ಹಾಂ, ಪರಿಚಯ ಇರ್ತಾರೆ ಜನಗಳು ಊರೂರಿಗೂ. ಯಾಕೆಂದರೆ ವರ್ಷ ವರ್ಷ ಹೋಗ್ತಾ ಬರ್ತಾ ಇರ್ತೀವಲ್ಲ, ಅದರಿಂದ ಪರಿಚಯ ಇರ್ತಾರೆ.
ಹಾಂ, ಅದೇ ಅದೇ, ಪರಿಚಯ ಇರ್ತಾರೆ. ಹಾಂ, ನೋಡೋಣ ಎಷ್ಟು ಕಷ್ಟ ನಿಮ್ಮದು. ಹಾಂ ಹಾಂ.
ಹೌದು, ತುಂಬ ಕಷ್ಟ ನಮಗೆ. ಹ್ಞೂ,
ತಮ್ಮ ಮೊಬೈಲ್ ನಂಬರ್ ಇದ್ದರೆ ಒಂದು ಸರಿ ಅಣ್ಣ.
7795080774.
ಹಾಂ.